ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ.
ಕಾರ್ಯಕ್ರಮದ ಕುರಿತಾಗಿ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಹಾಗೂ ಅವರ ಬದುಕು ಬರಹದ ಕುರಿತಾಗಿ ನಮ್ಮೆಲ್ಲರಿಗೂ ಕೂಡ ವಿಸ್ತೃತವಾಗಿರ್ತಕ್ಕಂಥ ವಿಚಾರವನ್ನ ಮಂಡಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉಪನ್ಯಾಸವನ್ನು ನೀಡಲಿದ್ದಾರೆ.
ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹಾರವನ್ನು ಹಾಕಿ ಪೂಜೆಯನ್ನು ಸಲ್ಲಿಸಿ ಕೇವಲ ಜಾಥಾ ಮೆರವಣಿಗೆಯನ್ನು ಮಾತ್ರ ಹೋಗುವಂಥದ್ದಲ್ಲ, ಈ ಸಂವಿಧಾನದ ಮಹತ್ವವನ್ನು ಕುರಿತು, ತದನಂತರದಲ್ಲಿ ಈ ಸಂವಿಧಾನದ ರಚನೆಯನ್ನು ಮಾಡಲಿಕ್ಕೆ ಎಷ್ಟೆಷ್ಟು ಮಹನೀಯರು ಯಾವ ರೀತಿಯಾಗಿ ಕಷ್ಟಪಟ್ಟಿದ್ದಾರೆ ಅನ್ನುವಂತಹ ವಿಷಯಗಳನ್ನ ನಾವಿಲ್ಲಿ.
1949ನೇ ಜನವರಿ 26ಕ್ಕೆ ಆ ದಿನಾಚರಣೆ ಈ ಸಂವಿಧಾನವನ್ನು ರಚಿಸಿ.
ಎಲ್ಲ ಅಧಿಕಾರಿ ವರ್ಗದ ಸಮೇತರೇ, ಪೂಜನೀಯ ಗುರುಂದವೇ, ಮುದ್ದು ಮಕ್ಕಳೇ ಮತ್ತು ಪತ್ರಿಕಾ ಮಿತ್ರರೇ.
ಏರ್ಪಡಿಸಲಾಗಿತ್ತು. ಈ ಒಂದು ಪ್ರಬಂಧ, ಭಾಷಣ ಹಾಗೂ ಚಿತ್ರಕಲೆಯನ್ನ ಪ್ರೌಢಶಾಲಾ ವಿದ್ಯಾರ್ಥಿಗಳಾಗಿ ಏರ್ಪಡಿಸಲಾಗಿದ್ದು.
ದಾಂದ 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 ತೋಂತನನ ತನದರನ ತದಾರೆ ದಾನೆ ತೋಂತನನ ತನದರೆನ ಸನಿ ದ ಮಗ ಮಗ ಸ ಮ ಮಗ ಸ ನಿ ಸ ಸ ಸ ನಿ ದ ಮಗ ಮಗ ಸ ಮ ಮಗ ಸ ನಿ ಸ ಸ ಸ ಗ ಗ ಗ ಸ ನಿ ದ ಮಗ ಮಗ ಸ ಮ ಮಗ ಸ ನಿ ಸ ಸ ಸ ಗ ಗ ಗ ಮ.
ಬೋಲೋ ಭಾರತ್ ಮಾತಾ ಕಿ. ಎಲ್ಲರೂ ಇಲ್ಲೇ ಇದ್ದೀರಾ? ಎಸ್, ಈ ಒಂದು ತಾಲೂಕು ಆಡಳಿತ ಕುರುಗೋಡು, ಸೋಷಿಯಲ್ ವೆಲ್ಫೇರ್ ಆಫೀಸ್ ಬಳ್ಳಾರಿ ಹಾಗೂ ಈ ಒಂದು ಪುರಸಭೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ ವತಿಯಿಂದ ಈ ಒಂದು ಸಂವಿಧಾನ ದಿನವನ್ನು ನೀವು ಮಕ್ಕಳೇ ಇರ್ಬೋದು, ಆದರೆ ಮುಂದೆ ಈ ಭವ್ಯ ಭಾರತದ ಪ್ರಜೆಗಳಾಗಿ ಈ ಸಂವಿಧಾನವನ್ನು ಕರ್ನಾಟಕ ಸರ್ಕಾರ ಇವತ್ತಿನ ದಿನ ಇಡೀ ರಾಜ್ಯಾದ್ಯಂತ ಜಾಥಾಗಳ ಮೂಲಕ, ಸ್ಲೋಗನ್ನನ್ನು ಹಾಕೋದ್ರ ಮೂಲಕ ಈ ಒಂದು ಸಂವಿಧಾನದ ಶ್ರೇಷ್ಠತೆಯನ್ನು ಎತ್ತಿಡಿಯಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ಇಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಹಳಷ್ಟು ಬಹುಸಂಖ್ಯೆಯಲ್ಲಿ ಬಂದಿದ್ರಿ ಎಲ್ಲ ವಿದ್ಯಾರ್ಥಿಗಳು. ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ಒಂದು ಸಂವಿಧಾನ ದಿನಾಚರಣೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರೇ ಹಾಗೂ ಮುಖ್ಯವಾಗಿ ತುಂಬು ಕಳಸದೊಂದಿಗೆ ಈ ಒಂದು ಜಾಥಾದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಾಯಂದಿರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳೇ, ಮುಖ್ಯವಾಗಿ ಸಂವಿಧಾನ ಅನ್ನುವಂಥದ್ದು ಈಗಾಗಲೇ ಉಪನ್ಯಾಸಕರು ಬಹಳಷ್ಟಾಗಿ ಅರ್ಥಗರ್ಭಿತವಾಗಿ ಯಾವ ಥರ ನಡೆದು ಬಂದಂಥ ಒಂದು ಇತಿಹಾಸವನ್ನು ನಮ್ಮ ಮುಂದೆ ಎಲ್ಲ ಪ್ರಸ್ತುತಪಡಿಸಿದರು. ಹಾಗಾಗಿ ದಯವಿಟ್ಟು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗಿರುವಂಥದ್ದು ಈ ಸಂವಿಧಾನ ಅನ್ನಿರ್ತಕ್ಕಂಥ ಅಧಿಕಾರವನ್ನು ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗಗಳ ಒಂದು ಅಧಿಕಾರ ಏನಿದೆ ಅನ್ನುವಂಥದ್ದು ರಚನೆ ಮಾಡಿರ್ತಕ್ಕಂಥ ಒಂದು ಸಂವಿಧಾನ. ಇವತ್ತು ಭಾರತ ದೇಶ ವೈವಿಧ್ಯತೆ ಅಂತಂದ್ರೆ ಎಂತ ಅಂತಂದ್ರೆ ಬಹು ಧರ್ಮಗಳ, ಬಹು ಭಾಷೆಗಳ, ಬಹು ಸಂಸ್ಕೃತ ಒಂದು ಶ್ರೇಷ್ಠತೆಯ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಬರೆದು ಕೊಟ್ಟಿದ್ದಾರೆ. ಹಾಗಾಗಿ ದೇಶದ ಇತಿಹಾಸದಲ್ಲಿ ಅವರು ಯಾವತ್ತೂ ಕೂಡ ಮರೆಯದ ಗುರುವಾಗಿ ನಮ್ಮ ಮುಂದೆ ಕಾಣಿಸಿಕೊಳ್ತಾರೆ. ಅಂತಹ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಶ್ರೇಷ್ಠತೆಯನ್ನು ನಾವೆಲ್ಲರೂ ಕೂಡ ಇಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ, ನೀವು ಕುಂತು ಇಲ್ಲಿ ಕೇಳ್ತಾ ಇದ್ದೀರಿ ಅಂದರೆ ಅದಕ್ಕೆ ಕಾರಣ ಸಂವಿಧಾನ. ಹಾಗಾಗಿ ಸಂವಿಧಾನದ ಶ್ರೇಷ್ಠತೆಯನ್ನು ನಾವೆಲ್ಲರೂ ಕೂಡ ಬಳ್ಳಾರಿಯ ಸೋಷಿಯಲ್ ವೆಲ್ಫೇರ್ ಆಫೀಸರ್ಸ್ ಭಾಳಷ್ಟು ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೆಯೇ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ಭಾಳಷ್ಟು ಇದರಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ಎಲ್ಲ ಅಧಿಕಾರಿ ಮಿತ್ರರಿಗೆ, ಎಲ್ಲ ಸಂಘಟನೆ, ಸಂಘ ಸಂಸ್ಥೆಗಳ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮದವರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ. ಎಲ್ಲ ಮಕ್ಕಳಿಗೆ ಲಘು ಉಪಹಾರದ ವ್ಯವಸ್ಥೆ ಇದೆ, ಮಾಡ್ಕೊಂಡು ಹೋಗ್ಬೇಕಂತೇಳಿ ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಿದ್ದೀವಿ. ನಮಸ್ಕಾರ. Thank you.